ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಇವು ನಮ್ಮ ಜೀವನಕ್ಕೆ ದಾರಿದೀಪಗಳು. ದಾರಿದ್ರ್ಯಕ್ಕೆ ಹೊಟ್ಟೆ ಹೆಚ್ಚು ಎಂಬ ಗಾದೆ ಮಾತು ಕನ್ನಡದಲ್ಲಿ ಪ್ರಚಲಿತವಾಗಿರುವ ಒಂದು ನಾಣ್ಣುಡಿ. ಇದರ ಅಕ್ಷರಶಃ ಅರ್ಥವನ್ನು ನೋಡಿದರೆ ಬಡತನ ಇರುವವರಿಗೆ ಹೆಚ್ಚು ಮಕ್ಕಳಾಗುತ್ತವೆ ಎಂದಾಗುತ್ತದೆ. ಈ ಗಾದೆಯು ಒಂದು ಸಾಮಾಜಿಕ ವಾಸ್ತವತೆಯನ್ನು ಸೂಚಿಸುತ್ತದೆ. ಅಂದರೆ ಆರ್ಥಿಕವಾಗಿ ಹಿಂದುಳಿದಿರುವ ಕುಟುಂಬಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿರುತ್ತದೆ. ಈ ಗಾದೆಯ ಹಿಂದಿನ ಕಾರಣಗಳನ್ನು ನಾವು ಹೀಗೆ ವಿವರಿಸಬಹುದು. ಶಿಕ್ಷಣದ ಕೊರತೆ. ಬಡತನ ಇರುವ ಕುಟುಂಬಗಳಲ್ಲಿ ಶಿಕ್ಷಣದ ಕೊರತೆ ಹೆಚ್ಚಾಗಿರುತ್ತದೆ. ಇದು ಕುಟುಂಬ ಯೋಜನೆಯ ಬಗ್ಗೆ ಇರುವ ಅರಿವನ್ನು ಕಡಿಮೆ ಮಾಡುತ್ತದೆ. ಹಾಗಾಗಿ ಮಕ್ಕಳ ಸಂಖ್ಯೆ ಹೆಚ್ಚಾಗಬಹುದು. ಆರ್ಥಿಕತೆಯ ಒತ್ತಡ. ಬಡತನದಿಂದ ಬಳಲುತ್ತಿರುವವರು ಹೆಚ್ಚು ಮಕ್ಕಳನ್ನು ಹೊಂದಲು ಕೆಲವೊಮ್ಮೆ ಆರ್ಥಿಕವಾಗಿ ಆಶಿಸುತ್ತಾರೆ. ಯಾಕೆಂದರೆ ಹೆಚ್ಚು ಮಕ್ಕಳಿದ್ದರೆ ಹೆಚ್ಚು ದುಡಿಯುವ ಕೈಗಳು ಇರುತ್ತವೆ. ಇದು ಕುಟುಂಬಕ್ಕೆ ಸಹಾಯ ಮಾಡುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಇದು ಬಡತನವನ್ನು ಮತ್ತಷ್ಟು ಹೆಚ್ಚಿಸಬಹುದು. ಸಾಂಪ್ರದಾಯಿಕ ನಂಬಿಕೆಗಳು. ಕೆಲವು ಸಮಾಜಗಳಲ್ಲಿ ಹೆಚ್ಚು ಮಕ್ಕಳನ್ನು ಹೊಂದುವುದು ಒಂದು ಗೌರವದ ಸಂಕೇತವೆಂದು ಭಾವಿಸಲಾಗುತ್ತದೆ. ಅಲ್ಲದೆ ಗಂಡು ಮಕ್ಕಳನ್ನು ಹೊಂದುವ ಬಯಕೆಯು ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸಬಹುದು. ಆರೋಗ್ಯ ಸೇವೆಗಳ ಕೊರತೆ. ಸಮರ್ಪಕ ಆರೋಗ್ಯ ಸೇವೆಗಳು ಲಭ್ಯವಿಲ್ಲದಿರುವುದು, ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳ ಜನನ ಮತ್ತು ಸಾವು ನೋವುಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದಿರುವುದು ಸಹ ಇದಕ್ಕೆ ಒಂದು ಕಾರಣವಾಗಿದೆ. ಹೀಗಾಗಿ ಈ ಗಾದೆಯು ಕೇವಲ ಒಂದು ವಾಕ್ಯವಾಗಿರದೆ ಬಡತನ, ಶಿಕ್ಷಣ ಮತ್ತು ಸಾಮಾಜಿಕ ವಾಸ್ತವತೆಗಳ ನಡುವಿನ ಸಂಕೀರ್ಣ ಸಂಬಂಧವನ್ನು ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ವಲಯಗಳನ್ನು ಹೇಗೆ ಪ್ರಭಾವಿಸುತ್ತದೆ ಎಂಬುದನ್ನು ತೋರಿಸುತ್ತದೆ.